ನಮಸ್ಕಾರ. ನಾಲ್ಕು ಸಾರಿಗೆ ನಿಗಮದ ನೌಕರರ ಗಮನಕ್ಕೆ, ನೌಕರರ ಬಾಂಧವರೇ, ನಿನ್ನೆ ನಾನು ಒಂದು ಜಿ ಶಿವಕುಮಾರ್ ಬಳ್ಳಾರಿ ಅವರಿಗೆ ರಿಪ್ಲೈ ಕೊಡ್ತಾ ಹೇಳಿದ್ದೆ, ಗ್ರ್ಯಾಚ್ಯುಟಿ ಮತ್ತು ಓಪನ್ ಎಂಡೆಡ್ ಪೇ ಸ್ಕೇಲು ಮತ್ತು 148 ಬಗ್ಗೆ. ನಾವು ಫೆಡರೇಷನ್ ಕಚೇರಿ ಬಿಟ್ಟು ಬಂದ ಮೇಲೆ ನಾವು ಯಾವುದೇ ದಾಖಲೆಗಳು ಇಟ್ಕೊಂಡಿರಲಿಲ್ಲ. ಉದ್ದೇಶ ಇಷ್ಟೇ, ನಮಗೆ ಬೇರೆ ಸಂಘಟನೆ ಕಟ್ಟಬೇಕು ಅಂತಿರಲಿಲ್ಲ. ವಿಶ್ರಾಂತಿ ಜೀವನ ಮಾಡಬೇಕು, ಸಾಕು, ಇಷ್ಟು ವರ್ಷ ಕೆಲಸ ಮಾಡಿದ್ದು, 40-45 ವರ್ಷ ಟ್ರೇಡ್ ಯೂನಿಯನ್ನಲ್ಲಿ ಅಂಥೇಳಿ ಅಲ್ಲಿಂದ ನಾನು ಸೀದಾ ನಮ್ಮ ಮಗನ ಮನೆ ಕ್ಯಾಲ್ಗರಿ, ಕೆನಡಾ ದೇಶದ ಕ್ಯಾಲ್ಗರಿಲಿ ಅಲ್ಲಿ ಹೋಗಿ 3 ತಿಂಗಳ ಕಾಲ ಇದ್ವಿ. ಆದರೆ ನಮ್ಮ ಜೊತೆ ಈಚೆ ಬಂದ್ರಲ್ಲ ನಮ್ಮ ಸಹೋದ್ಯೋಗಿಗಳು, ಆ ಸಂಘಟನೆಯಲ್ಲಿ ಇದ್ದವರೇನೆ, ಜನರಲ್ ಸೆಕ್ರೆಟರಿಗಳಾಗಿದ್ದರು, ವಿಭಾಗದ ಅಧ್ಯಕ್ಷರುಗಳಾಗಿದ್ದರು, ಎಲ್ಲ ಈಚೆ ಬಂದವರು, ಸರ್ ಇಲ್ಲ ನಾವು ಬೇರೆ ಸಂಘಟನೆ ಕಟ್ಟಬೇಕು, ಇಲ್ಲಿ ಅನ್ಯಾಯ ಭಾಳ ಆಗ್ತಿದೆ ನೌಕರರಿಗೆ ಅಂಥೇಳಿ KBNN ಸಂಘಟನೆನ ನೋಂದಣಿ ಮಾಡಿಸಿ ಕಟ್ಟಿದ್ರು. ಆವಾಗ ನಾನು ಮುಂಚೆ ಏನಾದರೂ ಪ್ಲ್ಯಾನ್ ಮಾಡಿದರೆ ನಾನು ದಾಖಲೆಗಳಲ್ಲಿ ತರ್ಬೋದಿತ್ತು. ಆ ದಾಖಲೆಗಳು ತಂದಿರಲಿಲ್ಲ, ಮೆಮೊರಿಲಿ ಇತ್ತು ಅಷ್ಟೆ. ಈಗ ಜಿ ಶಿವಕುಮಾರ್ ಅವರು ದಾಖಲೆಗಳನ್ನ ಕೊಟ್ಟಿದ್ದಾರೆ. ಸಭೆಯಲ್ಲಿ ನಡಾವಳಿಯಲ್ಲಿ ರೆಕಾರ್ಡ್ ಆಗಿದೆ. ಏನಂತ, ಗ್ರಾಚ್ಯುಟಿ ಮತ್ತು ಓಪನ್ ಎಂಡೆಡ್ ಪೇ ಸ್ಕೇಲ್ನ ವಾಪಸ್ ತಗೊಳ್ಳೋದ್ರ ಬಗ್ಗೆ ಆಡಳಿತ ವರ್ಗ ಮನ್ನಣೆ ಮಾಡ್ತು. ಆದರೆ ಫೆಡರೇಷನ್ ಒಪ್ಪಲಿಲ್ಲ. ನಾನು ಅದೇ ಹೇಳಿರೋದು, ಒಪ್ತು ಅಂತ ಹೇಳಿದ್ ನಾನು. ಫೆಡರೇಷನ್ ಒಪ್ಕೊಳ್ಳಿಲ್ಲ ಅಲ್ಲಿ. ಅವಾಗ ಎಲ್ಲ ಪದಾಧಿಕಾರಿಗಳು ಇದ್ದರು. ನಂತರ ಕಚೇರಿಯಲ್ಲಿ ಬಂದಾಗ ಸೆಕ್ರೆಟರಿಯೇಟ್ ಸಭೆಯಲ್ಲಿ ಏನು ವಾದ ಬಂತು, ಹಿಂದೆ ನಾವು ಮುಂದೆ ಬರೋರಿಗೆ 2002ರಿಂದ ಆಚೆಗಲ್ವಾ, ಅವ್ರಿಗೆ ನಾವು ಇವಾಗ ಯಾಕೆ ಫೈಟ್ ಮಾಡಬೇಕು, ಇರೋರಿಗೆ ನಾವು ಕೊಡಿಸ್ಬೇಕು. ಅದು ನಾವು ಒಪ್ಪಲಿಲ್ಲ ಅಂದರೆ ನಮಗಿವಾಗ ಅವರು ಒಪ್ಪಂದ ಮಾಡಲ್ಲ ಅನ್ನೋ ಒಂದು ಸಲಹೆ ಕೊಟ್ಟಾಗ ನಾನು ಜೋಸಫ್ ಇಬ್ಬರೇ ವಿರೋಧ ಮಾಡಿದ್ದು, ಉಳಿದವರು ಸೈಲೆಂಟ್ ಆಗಿದ್ದರು. ಒಳಗಡೆ ವಿರೋಧ ಇದ್ದರೂ ಕೂಡ ಸೈಲೆಂಟ್ ಆಗಿದ್ದರು. ಆಗ ಹೋಗಿ ಅವ್ರಿಗೆ ಹೇಳಿದ್ರು, ನಾನು ಆ ಒಪ್ಪಲ್ಲ, ನೀವು ಏನಿದೆ ಸೇವಿಂಗ್ಸ್ ಕ್ಲಾಸ್ ತೆಗೆದುಬಿಡ್ತೀವಿ MOS ಅಲ್ಲಿ, MOUನಲ್ಲಿ, MOS ಅಲ್ಲಿ ತೆಗಿಯೋಕ್ಕಾಗಲ್ಲ, MOS ಅಲ್ಲಿ ಯುನಲ್ಲಿ ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ನಾವು ಅದು ತೆಗೆದಿರ್ತೀವಿ, ನೀವು ಹೆಂಗೆ ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ಹೇಳಿ ಬಂದರು. ಒಂದು ಹೇಳ್ದಲ್ಲ, ರಾತ್ರಿ 1 ಗಂಟೆಗೆ ಕಳ್ತನ ಮಾಡೋಕ್ಕೆ ಬಂದರೆ ನಾವು ಬಾಗಿಲು ತೆಗಿಯೋಕ್ಕಾಗಲ್ಲ, ಮನೆಗಿರೋರೆಲ್ಲ ವಿರೋಧ ಮಾಡ್ತಾರೆ, ಅದ್ರ ಬದಲು ನಾನು ಬೋಲ್ಟೇ ಹಾಕಲ್ಲ, ನೀವು ಬಂದು ಲೂಟಿ ಮಾಡ್ಕೊಂಡೋಗಿ ಅಂತ ಕಳ್ಳರಿಗೆ ಹೇಳ್ತಾರಲ್ಲ, ಆ ರೀತಿ ಆಗಿತ್ತಿದು. ಅದಕ್ಕೆ ನೀವು ಸಾಕ್ಷಿಯನ್ನು ಕೊಟ್ಟಿದ್ದೀರ, ಭಾಳ ಸಂತೋಷ. ಒಂದು ಸಂತೋಷ ನೀವು ಹೇಳಿದ್ದೀರ, ಸ್ವತಂತ್ರದಲ್ಲಿ ಹೋರಾಟದಲ್ಲಿ ಇಲ್ದಿದ್ರೂ ಕೂಡ ನಾವು ಇತಿಹಾಸ ನೋಡಿ ಮಾತಾಡ್ಬೋದು, ಭಾಳ ಸಂತೋಷ. ಆದರೆ ಸತ್ಯ ತಿಳ್ಕೋಬೇಕು. ನಿಮಗೆ ಬ್ರೀಫ್ ಮಾಡುವಂಥ ಜನ ಈಗ ಹೇಳೋ ಆ ಸಾಕ್ಷಿಗಳೆಲ್ಲ ತೊಗೊಂಡಿದ್ರಲ್ಲ, ನಡಾವಳಿಗಳು ಅವೆಲ್ಲ ನನ್ನ ಹತ್ರ ಇರಲಿಲ್ಲ. ನಿಮಗೆ ಕೊಟ್ಟವ್ರು ಯಾರು ಅದು ನೀವು ಹೇಳಿಲ್ಲ. ಫೆಡರೇಷನ್ ಕಚೇರಿಲಿ ಇರ್ತದೆ, ಕೊಟ್ಟಿದ್ದಾರೆ, ಸಂತೋಷ. ಆದರೆ ಒಂದು ಮಾತ್ರ ನಿಜ, ನೌಕರರಿಗೆ ಹೇಳಲು ಅಸಾಧ್ಯವಾದಂಥ ಮೋಸ ಆಗಿದೆ ಈ ಒಂದು ವಿಷಯದಲ್ಲಿ, ಗ್ರಾಚ್ಯುಟಿ ಮತ್ತು ಓಪನ್ ನೆಟ್ವರ್ಕ್ ಪೇ ಸ್ಕೇಲಲ್ಲಿ, ಜೊತೆಗೆ 148ಲ್ಲೂ ಕೂಡ ಆಗಿದೆ ಅಂತ ಹೇಳಿದೆ. ನೀವು ಯಾಕೋ 148 ಬಗ್ಗೆ ಏನೂ ಅಷ್ಟೊಂದು ಹೇಳಿಲ್ಲ. ಏನು ಹೇಳಿದ್ರೆ ನೀವು ಫ್ರೀ ಡ್ಯೂಟಿ ಇತ್ತು ಅಂದ್ರೆ, ಫ್ರೀ ಡ್ಯೂಟಿ ಅಂದರೆ ಈಗ ನಾನು ಕಂಡಕ್ಟ್ರು, ನಾನು ಕಂಡಕ್ಟ್ರಿ ಕೆಲಸ ಮಾಡೋಂಗಿಲ್ಲ, DRBF secretary ಕೆಲಸ ಮಾಡಬೇಕಾಯಿತು. DRBF secretary ಕೆಲಸ ಅಂದರೆ ಬೆಳಗ್ಗೆ ನಾನು 9 ಗಂಟೆಗೆ ಅಲ್ಲಿ ಹೋಗ್ತಿದ್ದೆ, ಮಧ್ಯಾಹ್ನ 3, 3:30, 4 ಗಂಟೆವರೆಗೂ ಅಲ್ಲಿದ್ದು, 4 ಗಂಟೆಗೆ ಫೆಡರೇಷನ್ ಕಚೇರಿಗೆ ಬಂದು ರಾತ್ರಿ 10 ಗಂಟೆವರೆಗೂ ಫೆಡರೇಷನ್ ಕಚೇರಿಗೆ ಕೆಲಸ ಮಾಡ್ತಿದ್ದೆ. ಅಂದರೆ 8 ಅವರಲ್ಲ, ಬೆಳಗ್ಗೆ 9ರಿಂದ ರಾತ್ರಿ 10 ಗಂಟೆ ಅಂದರೆ ಎಷ್ಟು ಅವರ್ ಆಯಿತು? 12 ಗಂಟೆ, ಯಾವುದೇ ಓವರ್ ಟೈಮ್ ಇಲ್ಲದೆ. ಮತ್ತು DRBF ಯಾವ ರೀತಿ ನಡೆಸ್ತಿದ್ದೆ ಅನ್ನೋದು ನೀವೆಲ್ಲ ಗೊತ್ತಿದೆ. DRBF ಪತ್ರ ಪ್ರಿಂಟ್ ಮಾಡಿಕೊಡ್ತಿದ್ವಿ. ನಮ್ಮಲ್ಲೇ ಇದ್ದವನು ಹಿಂದೆ ಜಿ ಸೌಂದರಾಜ್ ಅವರು 20 ಲಕ್ಷ ಹೊಡೆದಿದ್ರು. ಅದನ್ನು ಅವ್ರ ಮನೆ ಮಾರಿಸಿ ವಾಪಸ್ ತಂದು ಕಟ್ಟಿದ್ವಿ. ನಿಜ, ಮಧ್ಯದಲ್ಲಿ ಇದಾಯಿತು, ಲೇಟ್ ಆಯಿತು. ಫೆಡರೇಷನ್ನು ಮತ್ತು AITUC 10 ಲಕ್ಷನ ಕಟ್ಟಿದ್ರು ಅಂತ ರೇಣುಕಾನಂದ್ ಅವರು ಹೇಳಿದ್ರು. ನಿಜ ಅದು. ಯಾಕೆ ಅಂದರೆ ಅವೆಲ್ಲ ಒಳಗಡೆ ಅಂಡರ್ಸ್ಟ್ಯಾಂಡಿಂಗ್ ಇರ್ತದೆ, ಅದು ಅವ್ರು ಹೇಳ್ಬೇಕು ಬಂದು, ಅವ್ರು ಬರೋಲ್ಲ. ನಾನು ಹೇಳ್ದಲ್ಲ, ಬ್ಯಾಕ್ ಡ್ರೈವಿಂಗ್ ಸೀಟ್. ಇವನು ಚೆನ್ನಪ್ಪ ಅದೇ ಕೇಳಿದ. ನಾನು ಯಾಕೆ ಚೆನ್ನಪ್ಪನಿಗೆ ಉತ್ತರ ಕೊಡೋಕ್ಕೆ ಹೋಗಲ್ಲ ಅಂದರೆ, ಅವನು ಯಾವುದೇ ಹೋರಾಟ ಭಾಗವಹಿಸಿಲ್ಲ, ಯಾವುದೇ ತ್ಯಾಗ ಬಲಿದಾನ ಮಾಡಿಲ್ಲ, ಯಾವುದು ಒಂದು ಸರಿನೂ ಅವನು ಜೈಲಿಗೆ ಹೋಗಿಲ್ಲ. ಮತ್ತು ಅವನು ಸುಮ್ಮನೆ ಏನೇನೋ ಅವ್ರು ಹೇಳಿದ್ನ ಕೇಳ್ಕೊಂಬಂದು ಏನೇನೋ ಹೇಳ್ತಾನೆ. ನೌಕರರು ಯಾರು ಏನು, ಚೆನ್ನಪ್ಪ ಏನು ಹೇಳ್ತಾನೆ, ನಾಗರಾಜ್ ಅವ್ರು ಏನು ಹೇಳ್ತಾನೆ, ಜಿ ಶಿವಕುಮಾರ್ ಏನು ಹೇಳ್ತಾರೆ ಅನ್ನೋದನ್ನು ಅರ್ಥ ಮಾಡ್ಕೋತಾರೆ, ಮುಂದಿನ ದಿನಗಳಲ್ಲಿ ತೋರಿಸ್ತಾರೆ ಅಂತ ಹೇಳಿದ್ದೀನಿ. ಭಾಳ ಸಂತೋಷ. ನೀವು 148 ಬಗ್ಗೆ ಬೇರೆ ಏನು ಹೆಚ್ಚಿಗೆ ಹೇಳಿಲ್ಲ. 148 ಈಗಲಾದರೂ ನ್ಯಾಯಾಲಯದಲ್ಲಿ ಹೋರಾಟ ಮಾಡಿ ನೌಕರಿಗೆ ಕೊಡಿಸೋಂಗೆ ಮಾಡೋಣ. ಇದಕ್ಕೆ ನೀವು ನಿಮ್ಮ ಫೆಡರೇಷನ್ ಮೇಲೆ ಒತ್ತಾಯ ಹಾಕಿ ಅಂತ ಜಿ ಶಿವಕುಮಾರ್ ಅವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ ಜಿ ಶಿವಕುಮಾರ್ ಅವರು.